Hi friends, welcome to unboxing Kannada. ನಾನು ಇವತ್ತೊಂದು ಈ tyre puncture ಬಗ್ಗೆ ಒಂದು ವಿಡಿಯೋ ಮಾಡ್ಕೊಂಡು ಬರೋದಾಯ್ತು. ಯಾಕಂದ್ರೆ ನಾನು ಒಂದು 2 ದಿನಗಳ ಹಿಂದೆ ನಾನು ಕೇರಳ ಹೋಗಿದ್ದೆ. ಕೇರಳ ಹೋಗ್ಬೇಕಂತ ಹೇಳಿದ್ರೆ ನನಗೆ ಅಂದ್ರೆ ನನ್ನ ಗಾಡಿಯ ಟೈರ್ ಫುಲ್ ಫ್ಲಾಟ್ ಆಗಿ ಹೋಗಿತ್ತು. ಯಾಕಂದ್ರೆ 43,000 ಕಿಲೋಮೀಟರ್ ಓಡಿದೆ. ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಅಂದ್ರೆ ಇನ್ಶೂರೆನ್ಸ್ ಕ್ಲೈಮ್ ಮಾಡಿಸ್ಲಿಕ್ಕೆ ಇದೆ ಅಂತ ಹೇಳುವಂತ. ಬಟ್ ನನಗೆ ಇಡ್ಲಿಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಬಟ್ ನೆಕ್ಸ್ಟ್ ವೀಕಲ್ಲಿ ಇಡಬೇಕಂತ ಒಂದು ಪ್ಲಾನ್ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಇಲ್ಲಿ ತಗೊಂಡು ಹೋಗಿದ್ದೆ ಶೋರೂಮ್ ಹತ್ರ. ಬಟ್ ನನಗೇನೋ ಅವತ್ತು ಸ್ವಲ್ಪ ಬ್ಯುಸಿ ಆದ ಕಾರಣ ಇಡ್ಲಿಕ್ಕೆ ಆಗಿರಲಿಲ್ಲ. ಬಟ್ ಇವತ್ತು ನಾನೇನು ಮಾಡಿದೆ ಅಂದ್ರೆ, ಕೇರಳ ಹೋಗಿ ಬರ್ಬೇಕಂತ ಹೇಳಿದ್ರೆ ಮೊನ್ನೆ ನನಗೆ tyre puncture ಆಗೋಗಿತ್ತು. ಅಂದ್ರೆ ಮಧ್ಯರಾತ್ರಿ ಬ್ಯಾಕ್ ಅಲ್ಲಿರುವಂಥ tyre puncture ಆಗೋಗಿತ್ತು. ಬಟ್ ನನ್ನಲ್ಲಿ ಒಂದು ಏನಂದ್ರೆ ಒಂದು ಪಂಪ್ ಇತ್ತು, ಈ ಸೈಕಲ್ಗೆ ಗಾಳಿ ಹಾಕುವಂತ ಪಂಪ್ ತಗೊಂಡಿರೋದು ಆಯ್ತಾ. ಅಂದ್ರೆ ಟೈರ್ ಇನ್ಫ್ಲೇಟರ್ ಅಂತ ಹೇಳ್ಕೊಂಡು ಈಗ ಬೇರೆ ಬೇರೆ ಬ್ರ್ಯಾಂಡ್ ಇದು ಬರುತ್ತೆ ನಮ್ಗೆ, ಅಂದ್ರೆ ಈಸಿಯಾಗಿ ಗಾಳಿ ಹೊಡೆಯುವಂಥದ್ದು. ಅಂದ್ರೆ ನಮ್ಮ ಗಾಡಿಯ ಏನು ಚಾರ್ಜಿಂಗ್ ಪಾಯಿಂಟ್ ಬರುತ್ತೆ, ಆ ಚಾರ್ಜಿಂಗ್ ಪಾಯಿಂಟ್ ಇಂದ ಕನೆಕ್ಟ್ ಮಾಡಿದ್ರೆ ಡೈರೆಕ್ಟ್ ಆಗಿ ಎಲೆಕ್ಟ್ರಿಕಲ್ ಆಗಿ ನಮ್ಗೇನು ಶ್ರಮ ಹಾಕುವಂತ ಅವಶ್ಯಕತೆ ಬರೋದಿಲ್ಲ ಅಂತ ಒಂದು ಇನ್ಫ್ಲೇಟರ್ ಕೂಡ ಬರ್ತಾ ಇದೆ. ಬಟ್ ನಾನು ಸಿಂಪಲ್ ಆಗಿ ಒಂದು ಎಮರ್ಜೆನ್ಸಿಗೆ ಅಂತ ಹೇಳಿ ಇಟ್ಕೊಂಡಿದ್ದೆ, ಒಂದು ಸ್ಟೆಪ್ನಿ ಇತ್ತು. ಆದ್ರೆ ಅದರ ಬದಲಿಗೆ ನಾನೊಂದು ಗಾಳಿ ಹಾಕುವಂತ ಒಂದು ಪಂಪ್ ಇಟ್ಕೊಂಡಿದ್ದೆ, ಜೊತೆಗೆ puncture kit ಕೂಡ ಇಟ್ಕೊಂಡಿದ್ದೆ ಆಯ್ತಾ ಗಾಡಿಯಲ್ಲಿ. ಬಟ್ ನನಗೆ ಅದು ತುಂಬಾ ಯೂಸ್ಫುಲ್ ಆಯಿತು. ಆ puncture kit ನಾನು ತಗೊಂಡಿರೋದು ಸುಮಾರು 3.5 ವರ್ಷಗಳ ಹಿಂದೆ. ಅವತ್ತು ಅದಕ್ಕೆ ಎಷ್ಟು 200 ರೂಪಾಯಿ ಅಷ್ಟೇನೋ ದುಡ್ಡು ಕೊಟ್ಟಿದ್ದೆ. ಬಟ್ ನನಗೆ ಈ ಸಲ ನನಗೆ ತುಂಬಾ ಯೂಸ್ ಆಯಿತು. ಬಟ್ ಇವತ್ತು ನೋಡ್ಬೇಕಂತ ಹೇಳಿದ್ರೆ ಇವತ್ತು ಇನ್ನೊಂದು tyre puncture ಆಗಿದೆ ಆಯ್ತಾ. ಅದು ನಾನು ಇವತ್ತು ಹೋಗ್ಬೇಕಂತ ಹೊರಡುವಾಗ puncture ಆಗಿ ಕಾಣ್ತಾ ಇದೆ. ಅದನ್ನು ಇವಾಗ ಯಾವ ರೀತಿ ನಮಗೆ ಈಸಿಯಾಗಿ puncture ಮಾಡ್ಬೋದು, ಯಾಕಂದ್ರೆ ನಮ್ಮಲ್ಲಿ ಈ ತರ ಒಂದು ಕಿಟ್ ಇದ್ರೆ ನಮಗೆ ಟೈರ್ ಬಿಚ್ಚಿ ತಗೊಂಡು ಹೋಗೋದಕ್ಕಿಂತ ಅದರ ಬದಲು ನಮ್ಗೇನೆ ಮನೆಯಲ್ಲೇ ಗಾಳಿ ಹಾಕೊಂಡು ನಮ್ಗೇನೆ ಹೇಗೆ puncture ಹಾಕ್ಬೋದು ಅಂತ ಹೇಳೋ ಒಂದು ವಿಚಾರವನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಏನೆಲ್ಲ ಬೇಕು ಅಂತ ಹೇಳಿದ್ರೆ ನೋಡಿ, ಒಂದು ಪಂಪ್ ತಗೊಂಡಿದ್ದೀನಿ ನಾನು. ಜೊತೆಗೆ ನಾನು ಇದೊಂದು ಇದು ಪರ್ಸ್ ಎಲ್ಲ ಹರಿದು ಹೋಗಿದೆ. ಬಟ್ ನನಗೆ ಅಂದ್ರೆ ಅವತ್ತು ನಾನು ಎಷ್ಟು 190 ರೂಪಾಯಿನ ಕೊಟ್ಟಿರುವಂಥದ್ದು ನೋಡಿ. 190 ರೂಪಾಯಿಗೆ ಈ ಒಂದು ಐಟಮ್ ಸಿಕ್ಕಿದೆ ನನಗೆ. ಮತ್ತೆ puncture ಹಾಕುವಂಥ ಗಮ್ ಇದು 5 ಪೀಸ್ ಇದೆ. ಈ ಥರದ 10 ಪೀಸ್ ಇದೆ ಆಯ್ತಾ ನನಗೆ ನನ್ನಲ್ಲಿ, ಯಾಕಂದ್ರೆ ನಾನು ಒಂದು ಎಕ್ಸ್ಟ್ರಾ ತಗೊಂಡಿದ್ದೆ. ಇನ್ನು ಇದೊಂದು ಪೀಸ್ ಇದೆ, ಅದು ಹೋಲ್ ಮಾಡುವಂಥದ್ದು, ಸ್ವಲ್ಪ ದೊಡ್ಡ ಮಾಡುವಂಥದ್ದು. ಮತ್ತೊಂದು ಎಲ್ಲಂಕಿ ಕೊಟ್ಟಿದ್ದಾರೆ, ಎಲ್ಲಂಕಿ ಜೊತೆಗೆ ಒಂದು ಬ್ಲೇಡ್ ಕೊಟ್ಟಿದ್ದಾರೆ. ಇಷ್ಟು ಐಟಮ್ ಇದರಲ್ಲಿ ಕವರಲ್ಲಿ ಬಂದಿದೆ ಆಯ್ತಾ. ಇನ್ನು ಬನ್ನಿ, ನಾವು ಇದನ್ನ ಯಾವ ರೀತಿ puncture ಹಾಕ್ಬೋದು ಅದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲು ನೋಡಿ, ನಾವು ಯಾವ tyre puncture ಆಗಿದೆ ಅಂತ ಹೇಳೋದನ್ನ ನೋಡ್ಕೊಳ್ಬೇಕಾಯ್ತಾ. ನಮ್ಗೆ ಅಂದ್ರೆ ನನ್ನ ಗಾಡಿಯಲ್ಲಿ ಈ tyre puncture ಆಗಿರುವಂಥದ್ದು. ನಾವು ಈಗ ಈ ಪಂಚರನ್ನು ಹೇಗೆ ಫೈಂಡ್ ಔಟ್ ಮಾಡೋದು ಅಂತ ಹೇಳಿದ್ರೆ, ನಮ್ಮಲ್ಲಿ ಗಾಡಿಯಲ್ಲಿ ಹೇಗೂ ನೀರು ಇರುತ್ತೆ ಆಯ್ತಾ. ನೀರು ಇರುವಾಗ ನಮಗೆ ಏನು ಈ ಶ್ಯಾಂಪು ಇದ್ರೆ ಸುಲಭದಲ್ಲಿ, ಶ್ಯಾಂಪು ನೀರು ಇಲ್ಲಾಂದ್ರೆ ಸರ್ಫ್ ನೀರು ಏನಾದರೂ ಇದ್ರೆ ಸುಲಭದಲ್ಲಿ ಅದು ಫೈಂಡ್ ಔಟ್ ಮಾಡ್ಲಿಕ್ಕೆ ಆಗ್ತದೆ. ಅದೆಲ್ಲ ಅಂದ್ರೆ ಬರೀ ನೀರನ್ನ ಜಸ್ಟ್ ಈ ರೀತಿ ಚೆಲ್ಲುವಂಥದ್ದು. ಚೆಲ್ಲಿದಾಗ ನಿಮ್ಗೆ ನೋಡಿ ಅಲ್ಲಿ ಒಂದು ಏರ್ ಟೈಪಲ್ಲಿ ಬರ್ತಾ ಇರುತ್ತೆ ಆಯ್ತಾ. ಅದು ಈಸಿಯಾಗಿ ಫೈಂಡ್ ಔಟ್ ಮಾಡ್ಲಿಕ್ಕೆ ಆಗ್ತದೆ. ಹೀಗೆ ನಮ್ಮ ಇದೇ puncture ಅಂತ ಹೇಳುವಂಥದ್ದನ್ನ ನಿಮ್ಗೆ ತುಂಬಾ ಏನು ಕಷ್ಟ ಏನಿಲ್ಲ, ಜಸ್ಟ್ ನೀರಿಗೆ ಇದು ಮಾಡಿದ್ರೆ ಸಾಕು. ಅಂದ್ರೆ ಗಾಳಿ ಫುಲ್ ಇದ್ರೆ ಅದರಲ್ಲಿ ಈಸಿಯಾಗಿ ಅಂದ್ರೆ ಹೆಚ್ಚು ಏರ್ ಬರುತ್ತೆ. ಇದೀಗ ಗಾಳಿ ಸ್ವಲ್ಪ ಕಡಿಮೆ ಆಗಿದೆ. ಇದು ಕೆಸರು ಇರೋ ಕಾರಣ ನಾನು ಜಸ್ಟ್ ನಿಮಗೆ ತೋರಿಸ್ತಿರುವಂಥದ್ದು ಅಷ್ಟೇ, ಕಡಿಮೆ ಆಗಿದೆ ಸ್ವಲ್ಪ, ಅದು ಹೀಗೆ ಕಾಣ್ತಾ ಇದೆ. ನಾವು ಇನ್ನು ಇದನ್ನು puncture ಹಾಕುವಂಥದ್ದು ಯಾವ ರೀತಿ puncture ಹಾಕೋದು ಅಂತ ಹೇಳಿದ್ರೆ, ನಮಗೆ ಇದು ಈಗ ಗೊತ್ತಾಯ್ತಲ್ಲ, ಇದನ್ನ ನೆಕ್ಸ್ಟ್ ಈ ಒಂದು ಹೋಲ್ ಗೊತ್ತಾಯ್ತು ಯಾವ ಪ್ಲೇಸಲ್ಲಿ ಹೋಲ್ ಇರೋದು ಅಂತೇಳಿ. ಅದನ್ನ ನಾವು ಏನು ನಮ್ಮ ಹೋಲ್ ಮಾಡುವಂಥ ಒಂದು ಇದಿದೆ, ಈ ಒಂದು ಐಟಮ್, ಈ ಐಟಮ್ ಏನಿದೆ, ಈ ಐಟಮನ್ನು ಜಸ್ಟ್ ಇದಕ್ಕೆ ಪ್ರೆಸ್ ಮಾಡಿ ಅದನ್ನು ಹೋಲ್ ಮಾಡಬೇಕು ಫಸ್ಟು. ಅದಕ್ಕಿಂತ ಮೊದಲು ನಮಗೆ ಬೇರೆ ಒಂದು ಕೆಲಸ ಇದೆ ಆಯಿತಾ. ಅದಕ್ಕಿಂತ ಮೊದಲು ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ಗಮ್ಮು ಏನಿದೆ, ಇದು ಗಮ್ ಬರೋದು ಆಯ್ತಾ. ಇದಕ್ಕೆ ಬೇರೆ ಕೂಡ ಗಮ್ಮು ಹಾಕ್ಬೋದು, ಇದೇ ಗಮ್ಮು ಮಾತ್ರ ಹಾಕೋದಂತಲ್ಲ, ಇದಕ್ಕೆ ಇನ್ನೊಂದು ಗಮ್ ಬರುತ್ತೆ, ಆ ಗಮ್ಮು ಕೂಡ ಹಾಕಿದ್ರೆ ಸ್ವಲ್ಪ ಹೆಚ್ಚು ಪವರ್ಫುಲ್ ಆಗಿ ನಿಲ್ಬೋದೇನೋ ಅಂತ ಹೇಳಿ. ಬಟ್ ನಾವು ನಮಗೆ ಇಷ್ಟು ಸಾಕಾಗತ್ತೆ ಆಯ್ತಾ. ನಾವು ಫಸ್ಟಾಗಿ ನಾವು ಹೇಳುವಂಥದ್ದು ನಮಗೆ ಇಷ್ಟು ಸಾಕಾಗತ್ತೆ. ಇದನ್ನು ಕರೆಕ್ಟಾಗಿ ಈ ರೀತಿ ಹಾಕೊಳ್ಬೇಕು ಫಸ್ಟು. ಈ ಒಂದು ಹೋಲ್ ಇದೆ, ಈ ಹೋಲ್ಗೆ ಫಸ್ಟ್ ಹಾಕೊಳ್ಳುವಂಥದ್ದು. ಹಾಕೊಂಡು ಮಿಡ್ಲಿವರೆಗೆ ಹೀಗೆ ಎಳ್ದಿಟ್ಕೊಳ್ಬೇಕು. ಇದು ಗಮ್ ಪ್ರೆಸ್ ಆಗ್ತದೆ. ಎಷ್ಟು ಹೀಗೆ ಫೋಲ್ಡ್ ಮಾಡಿಡುವಂಥದ್ದು. ಹೀಗೆ ಫೋಲ್ಡ್ ಮಾಡಿಟ್ಟು ನೆಕ್ಸ್ಟ್ ನಾವೇನು ಮಾಡೋದು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿ ಈ ಹೋಲ್ ಏನಿದೆ, ಈ ಹೋಲನ್ನು ಪ್ರೆಸ್ ಮಾಡುವಂಥದ್ದು. ಸ್ವಲ್ಪ ಹೋಲ್ ದೊಡ್ಡದು ಮಾಡಬೇಕು. ಒಂದೇ ಇದರಲ್ಲಿ ಏನಾದರೂ ಮೂಳೆ ಆ ಥರದ್ದು ಏನಾದರೂ ಇರ್ಬೋದು. ಹೀಗೆ ಪ್ರೆಸ್ ಮಾಡುವಂಥದ್ದು. ಹೀಗೆ ನೋಡಿ, ಸ್ವಲ್ಪ ದೊಡ್ಡದಾಯಿತು. ಇನ್ನು ಎಲ್ದ ಕೂಡಲೇ ಸಡನ್ ಆಗಿ ಅದು ಏರ್ ಹೊರಗಡೆ ಬರುತ್ತಲ್ಲ, ಆ ಟೈಮಲ್ಲಿ ಇದನ್ನು ಪ್ರೆಸ್ ಮಾಡಿ ಹಾಕಿ ಆಗ್ಬೇಕಾಯ್ತಾ. ಪಂಕ್ಚರ್ ಆಯ್ತಾಯ್ತು, ಇದು ಪಂಕ್ಚರ್ ಫಿಕ್ಸ್ ಮಾಡಿ ಆಯಿತು. ಈ ರೀತಿ ಬರುತ್ತೆ ನೋಡಿ. ಇನ್ನು ಇದಕ್ಕೆ ನೀರು ಹಾಕಬೇಕು, ಸ್ವಲ್ಪ ನೋಡಬೇಕು ಯಾರಿದ್ರೆ ಅದರಲ್ಲಿ ಯಾರು ಬರುತ್ತೆ, ಗ್ಯಾಪ್ ಇದ್ರೆ. ಇಲ್ಲಿ ನೋಡಿ, ಈ ರೀತಿ ಇದು ಪಂಕ್ಚರ್ ಹಾಕುವಂಥ ಕ್ರಮ. ಇದು ಟ್ಯೂಬ್ಲೆಸ್ ಪಂಕ್ಚರಿಗೆ ಶಾಪ್ಗಳೆಲ್ಲ 80ರಿಂದ 100 ರೂಪಾಯಿ ಇದೆ. ಆದರೆ ನಮಗೆ ಒಂದು ಈ ಕಿಟ್ ಎಮರ್ಜೆನ್ಸಿ, ನಮಗೆ ಅಂದರೆ ಶಾಪಿಗೆ ಹೋದರೆ ಅವರಲ್ಲೇ ಮಾಡಿಕೊಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಮಗೆ ಎಮರ್ಜೆನ್ಸಿಗೆ ಎಲ್ಲಾದರೂ ರೋಡ್ ಮಧ್ಯದಲ್ಲಿ ಬಾಕಿ ಆದರೆ ಆ ರೀತಿ ಆ ಟೈಮಲ್ಲಿ ಈ ರೀತಿ ಎಲ್ಲ ಮಾಡ್ಬೋದು. ಇನ್ನು ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳಿದ್ರೆ, ಇದನ್ನು ಸ್ವಲ್ಪ ಕಟ್ ಮಾಡಿ ತೆಗೆಯುವಂಥದ್ದು. ಇಷ್ಟು ಉದ್ದ ಬಿಡಬೇಕಂತ ಅವಶ್ಯಕತೆ ಇಲ್ಲ, ಇಲ್ಲಾಂದರೆ ಅದೊಂದು ರೋಡಿಗೆ ಹೊಡೆದು ಹೊಡೆದು ಸೌಂಡ್ ಬರ್ತಾ ಇರುತ್ತೆ. ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗೆದ್ರಾಯ್ತು.
ಅದವರ್ನ ನೋಡಿ, ಹೀಗೆ ಸ್ವಲ್ಪ ಏರ್ ಹಾಕುವಂಥದ್ದು. ಏರ್ ಹಾಕ್ಬೇಕಂತ ಹೇಳಿದ್ರೆ ಸ್ವಲ್ಪ ಶ್ರಮ ಇದೆ ಆಯ್ತಾ ನಮಗೆ. ಅಂದ್ರೆ ಇದು ಸೈಕಲ್ ಪಂಪ್ ನಿಜವಾಗಿಯೂ, ಬಟ್ ಈಗ ಈಗ ಕಾರಿಗೂ ಕೂಡ ಹಾಕ್ಲಿಕ್ಕೆ ಆಗ್ತಾ ಇದರಲ್ಲಿ. ಫುಲ್ ಡ್ರೈ ಆಗಿ ಹೋಗೋದಕ್ಕಿಂತ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ತಲುಪಲಿಕ್ಕೆ ನಮ್ಗೆ ಇದು ಸಾಧ್ಯ ಆಗ್ತದೆ ಅಂತ, ಅದಕ್ಕಾಗಿ ಮಾತ್ರ ಯೂಸ್ ಮಾಡ್ಬೋದು. ಇಲ್ಲಾಂದ್ರೆ ಸುಮ್ಮನೆ ಶ್ರಮ ಹಾಕೋದು ವೇಸ್ಟ್ ಇದು. ಇಷ್ಟೇ ಆಯ್ತಾ ಪಂಚರ್ ಹಾಕ್ಲಿಕ್ಕಿರುವಂಥ ಕಷ್ಟ ಅಂತ ಏನಿಲ್ಲ. ನಮಗೆ ಎಮರ್ಜೆನ್ಸಿ ಟೈಮಲ್ಲಿ ಈ ಥರದೊಂದು ಕಿಟ್ ತಗೊಂಡಿಟ್ರೆ ನಮಗೂ ಕೂಡ ಯೂಸ್ ಮಾಡ್ಬೋದು. ಎಮರ್ಜೆನ್ಸಿ ರೋಡಲ್ಲಿ ಪಂಚರ್ ಹಾಕುವಂಥದ್ದು, ಇಲ್ಲಾಂದ್ರೆ ಟೈರ್ ಸ್ಟೆಪ್ನಿ ಚೇಂಜ್ ಮಾಡುವಂಥದ್ದು, ಕೆಲವೊಂದು ಜಾಗದಲ್ಲಿ ನಮಗೆ ಅದಕ್ಕೆ ಬೇಕಂದ್ರೆ ಟೂಲ್ಸ್ ಸೆಟ್ ಮಾಡಲಿಕ್ಕೆ ಕಷ್ಟ ಆಗುವಂಥದ್ದು. ಇದಂದ್ರೆ ಒಂದು 5 ನಿಮಿಷದಲ್ಲಿ ಮುಗಿಯುವಂಥ ಕೆಲಸ. ಮತ್ತೆ ನಮಗೆ ತಗೊಂಡು ಬಂದು ಎಲ್ಲಿ ಪಂಚರ್ ಶಾಪ್ ಏನಿದೆ ಅದು ಹೆಚ್ಚಾಗಿ ರಾತ್ರಿ ಟೈಮಲ್ಲಿ ಒಂದು 200 ರೂಪಾಯಿಗೆ ಸಿಗುವಂಥ ಒಂದು ಕಿಟ್ಟು ಆನ್ಲೈನಲ್ಲಿ ಕೂಡ ಸಿಗ್ತಾ ಇದೆ. 200, 250 ರೂಪಾಯಿ ಆ ರೇಂಜಲ್ಲಿ ಆನ್ಲೈನಲ್ಲಿ ಕೂಡ ಸಿಗ್ತಾ ಇದೆ. ನೀವು ಕೂಡ ಇದನ್ನು ಯೂಸ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಲ್ಲಿ ಟೆಕ್ ವಿಷಯ ಆಗಿರ್ಬೋದು, ಇಲ್ಲಾಂದ್ರೆ ವೆಹಿಕಲ್ ರಿವ್ಯೂ ಆಗಿರ್ಬೋದು, ಟೂರಿಸಂ ಎಕ್ಸ್ಪ್ಲೋರ್ ಆಗಿರ್ಬೋದು, ಈ ರೀತಿಯ ಬೇರೆ ಬೇರೆ ವಿಚಾರಗಳು ನಮ್ಮ ಚಾನಲ್ ಬರ್ತಾ ಇರುತ್ತೆ. ಎಲ್ಲವನ್ನು ಈಸಿಯಾಗಿ ಪಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಇನ್ನೊಂದು ಸಲ ನೆನಪು ಮಾಡುತ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.